ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ತಾಲೂಕಿಗೆ ಸರ್ಕಾರಿ ಬಸ್ ಡಿಪೋ ಸ್ಥಾಪನೆ ಮಾಡುವಂತೆ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳು ಹಾಗೂ ವಿದ್ಯಾರ್ಥಿ ಯುವ ಸಂಘಟನೆಗಳ ನೇತೃತ್ವದಲ್ಲಿ ಕಾಲ್ನಡಿಗೆ ಜಾಥಾ ಮೂಲಕ ಶೀಘ್ರವೇ ಡಿಪೋ ಸ್ಥಾಪನೆ ಮಾಡುವಂತೆ ಪಟ್ಟಣದ ಪ್ರವಾಸಿ ಮಂದಿರದಿಂದ ಗಾಂಧಿ ವೃತ್ತದ ಮೂಲಕ ಅಂಬೇಡ್ಕರ್ ವೃತ್ತದ ಮೂಲಕ ದಾವಣಗೆರೆ ಕೆಎಸ್ಆರ್ಟಿಸಿ ವಿಭಾಗ ಅಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ತೆರಳಲಾಯಿತು.
ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ
ಈ ವೇಳೆ ಪ್ರತಿಭಟನಾಕಾರರು ಆಡಳಿತ ಸರ್ಕಾರಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರಗತಿಪರ ಮತ್ತು ವಿವಿಧ ಸಂಘಟನೆ ಮುಖಂಡರುಗಳು, ಪ್ರಮುಖರು ಹಾಜರಿದ್ದರು.
ಬೇಕು. ಜಗಳೂರು ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಸರ್ಕಾರಿ ಬಸ್ ಸೇವೆ ಕೊಡಲೇಬೇಕು. ಜಗಳೂರು ತಾಲೂಕಿನ ಎಲ್ಲ ಹಳ್ಳಿಗಳಿಗೆ ಸರ್ಕಾರಿ ಬಸ್ ಸೇವೆ ಒದಗಿಸಬೇಕು. ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಹೋರಾಟ, ಹೋರಾಟ. ಹೋರಾಟ, ಹೋರಾಟ. ಹೋರಾಟ, ಹೋರಾಟ. ಹೋರಾಟ, ಹೋರಾಟ.
ಸರ್, ಇದರ ಹೋರಾಟದ ಉದ್ದೇಶ ಏನು ಸರ್ ಇದು?
ಈಗ ನಾವು ಜಗಳೂರು ತಾಲೂಕಿಗೆ ಕಳೆದ 18 ವರ್ಷಗಳಿಂದ ಸರ್ಕಾರಿ ಬಸ್ ಬೇಕಂತ ಹೋರಾಟ ಮಾಡ್ತಾ ಇದ್ದೀವಿ. ಆದರೂ ಕೂಡ ಏನು ಸರ್ಕಾರಿ ಬಸ್ ಡಿಪೋ ಆಗಬೇಕು, ಸರ್ಕಾರಿ ಬಸ್ ಆಗಬೇಕು, ಗ್ರಾಮೀಣ ಪ್ರದೇಶಕ್ಕೆ ಬಸ್ ಆಗಬೇಕು ಅಂತೇಳಿ ವಿದ್ಯಾರ್ಥಿಗಳಿಗೆ, ಯುವಜನರಿಗೆ, ಕಾರ್ಮಿಕರಿಗೆ, ರೈತರಿಗೆ ಇವರೆಲ್ಲರಿಗೂ ಕೂಡ ಬಸ್ ಬೇಕು. ಹಾಗಾಗಿ ಬಸ್ ಡಿಪೋ ಬೇಕು ಜಗಳೂರು ತಾಲೂಕಿಗೆ, ಗ್ರಾಮೀಣ ಪ್ರದೇಶಕ್ಕೆ ಬಸ್ ಬೇಕಂತೇಳಿ ಇವತ್ತು ನಾವು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ದಾವಣಗೆರೆ KSRTC ಡಿಪೋವರೆಗೆ ಪಾದಯಾತ್ರೆ ಮಾಡ್ತಿದ್ದೀವಿ ಜಗಳೂರು ತಾಲೂಕಿನ ಎಲ್ಲ.
ಕಳೆದ 18 ವರ್ಷಗಳಿಂದ ಡಿಪೋ ಬೇಕಂತ ಹೋರಾಟ ಮಾಡ್ತಾ ಇದ್ದೀರಿ. ಯಾಕೆ ಎಲ್ಲ ಒಂದ್ ಕಡೆ ಆಡಳಿತ ಸರ್ಕಾರಗಳು ನಿರ್ಲಕ್ಷ್ಯ ವಹಿಸಿದಾವೆ, ನಿಮ್ಮ ಒಂದು ಬೇಡಿಕೆ ಈಡೇರಿಸ್ತಾ ಇಲ್ಲ?
ನಮ್ಮ ಜಗಳೂರು ತಾಲೂಕು ಸಂಪೂರ್ಣ SC, ST, ಹಿಂದುಳಿದ ವರ್ಗದವರು ಇವರೇ ಜಾಸ್ತಿ ಇರ್ತಕ್ಕಂಥದ್ದು. ಶೇಕಡ 70% ಇದ್ದಾರೆ. ಆದರೆ ಆ ರೈತರು ಜಾಸ್ತಿ ಇದ್ದಾರೆ. ಹಂಗಾಗಿ ಇವ್ರ ಬಗ್ಗೆ ಕಳೆದ ಎಲ್ಲ ಸರ್ಕಾರಗಳು ಕೂಡ ನಿರ್ಲಕ್ಷ್ಯ ವಹಿಸಿದ್ದಾವೆ. ಹಾಗಾಗಿ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂಥ ಹಲವಾರು ಹೋರಾಟಗಳು ಮಾಡಿದ್ವಿ. ಇವತ್ತು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ.
ಬೇಕೇ ಬೇಕು. ಏನೇ ಬರಲಿ.
ಬರಲಿ, ಪೊಲೀಸ್ ಬರಲಿ.
ನಿರಂತರವಾಗಿ ಯಾವ ಅಧಿಕಾರಿಗಳು ಕೂಡ ಇದಕ್ಕೆ ಇದು ಮಾಡ್ತಾ ಇಲ್ಲ. KSRTC ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ ಎದ್ಕಾಣುತ್ತೆ. ಯಾಕಂದರೆ ಏನು 18 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗ ಕಳೆದ 10 ವರ್ಷಗಳಿಂದ ಕೂಡ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಜಗಳೂರು ತಾಲೂಕಿನ ಎಲ್ಲ ವಿದ್ಯಾರ್ಥಿ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಅನೇಕ ಬಾರಿ ಮನವಿ ಕೊಟ್ಟರು ಕೂಡ ಕೆಲವೊಂದು ಬಸ್ಗಳನ್ನು ಬಿಟ್ಟು, ಹೋರಾಟ ಮಾಡುವಂಥ ಒಂದು ಕ್ಷಣದಲ್ಲಿ ಬಸ್ಗಳನ್ನು ಬಿಟ್ಟು, ಅದೇ ಸಂದರ್ಭದಲ್ಲಿ ಮತ್ತೆ ಬಸ್ಗಳನ್ನು ಹಿಂತಗೊಂಡಿರ್ತಕ್ಕಂಥ ನಿರ್ಧಾರ ಇದೆ. ನಿಮಗೆ ಗೊತ್ತಿರಲಿ, ಮಾಧ್ಯಮದ ಮುಖಾಂತರ ಹೇಳ್ತಕ್ಕಂಥದ್ದು, ಜಗಳೂರು ಟು ದಾವಣಗೆರೆ ಬಸ್ ಬಿಟ್ಟಂಥ ಸಂದರ್ಭದಲ್ಲಿ ನಿರಂತರವಾಗಿ ಹೋರಾಟ ಮಾಡಿದ್ವಿ ಹೋರಾಟಗಾರರು. ಆದರೆ ಕೆಲವೇ ದಿನಗಳನ್ನು ಓಡಿಸಿ ಇವಾಗ ಎಲ್ಲವನ್ನು ಕೂಡ ಸೆಟ್ಲ್ ಬಸ್ಸನ್ನು ಮಾಡಿದ್ದಾರೆ. ತಡೆರಹಿತ ಇರ್ತಕ್ಕಂಥ ಎಲ್ಲ ಬಸ್ಗಳನ್ನು ತೆಗೆದಿದ್ದಾರೆ. ಜಗಳೂರಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥ ಬಸ್ಸನ್ನು ತೆಗೆದಿದ್ದಾರೆ. ಏನು ದಾವಣಗೆರೆಯಿಂದ ಚಳ್ಳಕೆರೆ ಬಸ್ ಹೋಗ್ತಾ ಇತ್ತು, ಅದು ಕೂಡ ಇಲ್ಲ. ಏನು ಜಗಳೂರಿಂದ ಚಿತ್ರದುರ್ಗ ಬಸ್ ಇತ್ತು, ಅದು ಇಲ್ಲ. ಮತ್ತು ಗ್ರಾಮೀಣ ಪ್ರದೇಶಕ್ಕೆ ಸುಮಾರು 10 ಬಸ್ಗಳನ್ನು ಕೊಟ್ಟಿದ್ರು. ಇವತ್ತು ಬೆರಳೆಣಿಕೆಯಷ್ಟು ಎರಡು ಏನೋ ಮೂರು ಬಸ್ಸು ಓಡಾಡ್ತಾ ಇದ್ದಾವೆ. ಇದು ನಿರಂತರವಾಗಿ ಹಿಂದೆ ಇದ್ದಂಥ ಶಾಸಕರು ಕೂಡ ನಾನು ಡಿಪ್ಪೋ ಮಾಡಿದೆ, ಡಿಪ್ಪೋ ಮಾಡಿದೆ ಅಂತ ಹೇಳ್ಕಂತ ಅಧಿಕಾರ ಮುಗಿದೋಯ್ತು. ರಾಜೇಶ್ ಅಣ್ಣ MLA ಆದಾಗ್ಲಿಂದನೂ ನಾವು ಕೇಳ್ತಾ ಇದ್ದೀವಿ, ರಾಮಚಂದ್ರಪ್ಪನವರು ಕೇಳ್ತಾ ಇದ್ದೀವಿ, ಈಗಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ದೇವೇಂದ್ರಪ್ಪರನ್ನು ಕೂಡ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ 4 ಎಕರೆ ಜಾಗ ಸರ್ವೆ ನಂಬರ್ 54/1ರಲ್ಲಿ, 51/4ರಲ್ಲಿ ಜಾಗ ಇದ್ರೂ ಕೂಡ ಡಿಪೋ ಮಾಡಲಿಕ್ಕೆ ಯಾವುದೇ ಸರ್ಕಾರಗಳು ಕೂಡ ಮುಂದಾಗ್ತಾ ಇಲ್ಲ. ಇದನ್ನು ನಾವು ಖಂಡಿಸಿ ಪಾದಯಾತ್ರೆ ಹೊರಟಿದ್ದೀವಿ.
ಲುಕ್ಮಾನ್ ಅಣ್ಣರೇ, ಈ ಪಟ್ಟಣ ಪಂಚಾಯತ್ ಸದಸ್ಯರಾಗಿ ನೀವು ಬಹುದಿನಗಳ ಹೋರಾಟ ಮಾಡ್ತಾ ಇದ್ದೀರಿ. ಈಗ ಡಿಪೋ ಬಗ್ಗೆ ಏನು ಮಾತಾಡ್ರಿ ಅಂತೀರಿ?
ನಿಜವಾಗ್ಲೂ ಇದೊಂದು ಹೋರಾಟ ಅವಶ್ಯಕತೆ ಇದೆ. ಎಲ್ಲ ಸಂಘದವರು ಎಲ್ಲ ಸೇರಿ, ಎಲ್ಲ ಪ್ರಗತಿಪರ ಸಂಘಟನೆ ಎಲ್ಲ ಸೇರಿ ಒಂದು ಸಂಘಟನೆ ಇವತ್ತು ವಿದ್ಯಾರ್ಥಿಗಳ ಜೊತೆ ಒಂದು ದೊಡ್ಡ ಮಟ್ಟದ ಒಂದು ಪಾದಯಾತ್ರೆಯನ್ನು
Live live live.
ಬೇಕೇ ಬೇಕು.
ಡಿಪೋ ಬೇಕು.
ಡಿಪೋ ಬೇಕು.
ಡಿಪೋ ಬೇಕು.
ಮಚ್ಕೇರಿ ಮುಂದೆ.
ಡಿಪೋ ಬೇಕು. ಡಿಪೋ ಬೇಕು.